ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ರೋಚಕ ಕಾಲಘಟ್ಟಕ್ಕೆ ಹೋಗೋಣ. ಕ್ರೈಸ್ತ ಧರ್ಮದ ಆರಂಭದ ದಿನಗಳು, ಅಂದ್ರೆ ಕ್ರಿಸ್ತಶ ಮೊದಲನೇ ಎರಡನೇ ಶತಮಾನ. ಆ ಕಾಲದ ಒಬ್ಬ ತುಂಬಾ ಪ್ರಮುಖ ವ್ಯಕ್ತಿ ಆಂಟಿಯೋಕಿಯದ ಸಂತ ಇಗ್ನೇಸಿಯಸ್ ಬಗ್ಗೆ ಮಾತಾಡೋಣ.
ಹೌದು, ಖಂಡಿತ. ಇವರು ಕೇವಲ ಧರ್ಮಾಧ್ಯಕ್ಷರಷ್ಟೇ ಅಲ್ಲ, ಪ್ರೇಷಿತರ ನಂತರದ ತಲೆಮಾರಿನ ಪ್ರಮುಖ ಧ್ವನಿಗಳಲ್ಲಿ ಒಬ್ರು. ಆಮೇಲೆ ನಂಬಿಕೆಗಾಗಿ ಪ್ರಾಣ ಕೊಟ್ಟ ರಕ್ತಸಾಕ್ಷಿ ಕೂಡ.
ಸರಿ, ನಮ್ಮ ಇವತ್ತಿನ ಚರ್ಚೆಗೆ ನಾವು ಸಂತ ಇಗ್ನೇಷಿಯಸ್ರ ಕನ್ನಡ ಜೀವನ ಚರಿತ್ರೆಯ ಕೆಲವು ಭಾಗಗಳನ್ನ ಮತ್ತೆ my Catholic life ಅನ್ನೋ ಆಂಗ್ಲ ಮೂಲದ ವಿವರಗಳನ್ನ ಆಧಾರವಾಗಿಟ್ಕೊಂಡಿದ್ದೀವಿ.
ಓಕೆ.
ಇದರ ಮೂಲಕ ಅವರ ಜೀವನದ ಒಂದು ಚಿತ್ರಣವನ್ನ ಕಟ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಅಂದ್ರೆ ಈ ಮೂಲಗಳ ಸಹಾಯದಿಂದ ಇಗ್ನೇಸಿಯಸ್ ಅವರ ಬದುಕು ಹೇಗಿತ್ತು, ಅವರ ಮುಖ್ಯ ಬೋಧನೆಗಳು ಏನು, ಆ ಕಾಲದಲ್ಲಿ ಅವರು ಎದುರಿಸಿದ ಸವಾಲುಗಳು, ಈಗ ರೋಮನ್ ಸಾಮ್ರಾಜ್ಯದ ಕಿರುಕುಳದ ಬಗ್ಗೆ ಎಲ್ಲ ಮಾತಾಡ್ತೀವಲ್ಲ, ಅದನ್ನೆಲ್ಲ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ ಅಂತ ಅವರ ಕಥೆಯಿಂದ ನಂಬಿಕೆ, ಧೈರ್ಯ, ಬದ್ಧತೆ ಬಗ್ಗೆ ನಮಗೇನ್ ಕಲೀಲಿಕ್ಕೆ ಸಿಗತ್ತೆ ಅನ್ನೋದನ್ನ ನೋಡೋಣ.
ಹೌದೌದು, ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಯಾರಿವರು ಇಗ್ನೇಸಿಯಸ್? ಅವರ ಹಿನ್ನೆಲೆ ಏನು?
ಈಗ ನೋಡಿ, ಅವರ ಆರಂಭಿಕ ಜೀವನದ ಬಗ್ಗೆ ನಮಗೆ ಅಷ್ಟು ಖಚಿತವಾದ ಮಾಹಿತಿ ಸಿಗಲ್ಲ.
ಓ, ಹಾಗಾ?
ಹೌದು, ಅವರು ಸಿರಿಯಾದಲ್ಲಿ ಸುಮಾರು ಕ್ರಿಸ್ತಶಕ 35ರಲ್ಲಿ ಹುಟ್ಟಿರಬಹುದು ಅಂತ ಒಂದು ಅಂದಾಜಿದೆ ಅಷ್ಟೆ.
ಸರಿ,
ಆದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಇದು ಹಿಸ್ಟ್ರಿ ಅನ್ನೋದಕ್ಕಿಂತ ಒಂದು ಭಕ್ತಿಯ ಸಂಪ್ರದಾಯ ಅಂತ ಹೇಳ್ಬಹುದು.
ಹೇಳಿ.
ಆಮೇಲೆ ಬಂದ ಕೆಲವು ಕಥೆಗಳಲ್ಲಿ ಯೇಸು ತನ್ನ ಶಿಷ್ಯರಿಗೆ ಮಕ್ಕಳನ್ನ ನನ್ನ ಹೆಸರಲ್ಲಿ ಯಾರು ಸ್ವೀಕರಿಸ್ತಾರೋ ಅವರು ನನ್ನನ್ನೇ ಸ್ವೀಕರಿಸ್ತಾರೆ ಅಂತ ಹೇಳುವಾಗ ಒಂದು ಮಗುವನ್ನ ಹತ್ರ ಕರೆದು ನಿಲ್ಸ್ಕೊಳ್ತಾರಲ್ವಾ?
ಹಾ, ಮಾರ್ಕನ ಸುವಾರ್ತೆಯಲ್ಲಿ ಬರುತ್ತಲ್ಲ ಅದು.
ಅದೇ ಅದೇ ಆ ಮಗುವೇ ಈ ಇಗ್ನೇಷಿಯಸ್ ಆಗಿರಬಹುದು ಅಂತ ಕೆಲವರು ಹೇಳ್ತಾರೆ. ಬಟ್ ಇದಕ್ಕೆ ಐತಿಹಾಸಿಕ ಆಧಾರ ಇಲ್ಲ.
ಓ, ಇದು ಕುತೂಹಲಕಾರಿ ಸಂಗತಿ.
ಇನ್ನೊಂದು ಅಂದ್ರೆ ಅವರನ್ನ ಥಿಯೋಫೋರಸ್ ಅಂತಾನೂ ಕರೀತಾ ಇದ್ರು, ಗ್ರೀಕ್ ಹೆಸರು.
ಥಿಯೋಫೋರಸ್, ಅದರ ಅರ್ಥ
ಅಂದ್ರೆ ದೇವರನ್ನು ಹೊತ್ತವನು ಅಥವಾ ದೇವರಿಂದ ಹೊತ್ತೊಯ್ಯಲ್ಪಟ್ಟವನು ಅಂತ. ಬಹುಶಃ ಅವರ ಆಳವಾದ ಆಧ್ಯಾತ್ಮಿಕ ಅನುಭವಕ್ಕೆ ಇದು ಸಾಕ್ಷಿ ಇರಬೇಕು.
ಅವರು ಸೇವೆ ಸಲ್ಲಿಸಿದ್ದು ಅಂತ್ಯೋಕ್ಯದಲ್ಲಿ ಅಲ್ವಾ?
ಹೌದು, ಆ ನಗರ ಆಗ ಬಹಳ ಮುಖ್ಯವಾಗಿತ್ತಂತೆ.
ಹೌದು, ತುಂಬಾನೇ ಮುಖ್ಯ. ರೋಮ್ ಮತ್ತೆ ಅಲೆಕ್ಸಾಂಡ್ರಿಯಾ ಬಿಟ್ರೆ ರೋಮನ್ ಸಾಮ್ರಾಜ್ಯದ ಮೂರನೇ ಅತೀ ದೊಡ್ಡ ನಗರ ಅದು.
ಹಬ್ಬಾ.
ಸಿರಿಯಾ ಪ್ರಾಂತ್ಯದ ರಾಜಧಾನಿ ಬೇರೆ.
ಹಾ,
ಸೊ ವ್ಯಾಪಾರ, ಸಂಸ್ಕೃತಿ, ಆಡಳಿತ ಎಲ್ಲದರ ಕೇಂದ್ರ.
ಹೌದು.
ಇದಕ್ಕಿಂತ ಹೆಚ್ಚಾಗಿ ಕ್ರೈಸ್ತ ಇತಿಹಾಸದಲ್ಲಿ ಅದಕ್ಕೆ ಒಂದು ಸ್ಪೆಷಲ್ ಸ್ಥಾನ ಇದೆ.
ಹೇಗೆ?
ಹೊಸ ಒಡಂಬಡಿಕೆಯಲ್ಲಿ ಪ್ರೇಷಿತರ ಕಾರ್ಯಗಳು ಅಂತ ಪುಸ್ತಕ ಇದೆಯಲ್ಲ, ಅದರ ಪ್ರಕಾರ ಯೇಸುವಿನ ಹಿಂಬಾಲಕರನ್ನ ಮೊದಲ ಬಾರಿಗೆ ಕ್ರೈಸ್ತರು ಅಂತ ಕರೆದಿದ್ದೆ ಆ ಅಂತ್ಯೋಕ್ಯದಲ್ಲಿ.
ಹೋ,
ಇದು ಮಹತ್ವದ ಪಾಯಿಂಟ್.
ಹೌದು. ಆಮೇಲೆ ಸಂತ ಪೇತ್ರರು ರೋಮ್ಗೆ ಹೋಗೋ ಮುಂಚೆ ಅಲ್ಲಿನ ಮೊದಲ ಧರ್ಮಾಧ್ಯಕ್ಷರಾಗಿದ್ರು ಅನ್ನೋ ಒಂದು ಬಲವಾದ ಸಂಪ್ರದಾಯನೂ ಇದೆ.
ಇಂತಹ ಇಂಪಾರ್ಟೆಂಟ್ ಸೆಂಟರಲ್ಲಿ ಇಗ್ನೇಷಿಯಸ್ ಮೂರನೇ ಧರ್ಮಾಧ್ಯಕ್ಷರಾದರು. ಅಂದ್ರೆ ಸುಮಾರು ಕ್ರಿಸ್ತ ಶಕ 66-69ರ ಸಮಯದಲ್ಲಿ.
ಹೌದು, ಸುಮಾರು 40 ವರ್ಷಗಳ ಕಾಲ ಆ ಜವಾಬ್ದಾರಿ ನಿಭಾಯಿಸಿದ್ರು.
40 ವರ್ಷ!
ಸಂತ ಪೇತ್ರರೇ ಇವರಿಗೆ ದೀಕ್ಷೆ ಕೊಟ್ಟಿದ್ರು, ಇವರು ಸಂತ ಯೋವಾನನ್ನ ಶಿಷ್ಯರೂ ಆಗಿದ್ರು ಅಂತಾನೂ ನಂಬಿಕೆ ಇದೆ. ಸೊ ಇದು ಅವರನ್ನ ಪ್ರೇಷಿತರ ಕಾಲಕ್ಕೆ ತುಂಬಾ ಹತ್ತಿರ ತರುತ್ತೆ.
ಅದು ಕ್ರೈಸ್ತರಿಗೆ ಬಹಳ ಕಷ್ಟದ ಕಾಲ ಆಗಿತ್ತಲ್ವಾ, ಕಿರುಕುಳ ಎಲ್ಲ.
ಖಂಡಿತ, ತುಂಬಾನೇ ಕಷ್ಟದ ಕಾಲ. ಕ್ರಿಸ್ತಶಕ 64ರಲ್ಲಿ ನೀರೋ ಚಕ್ರವರ್ತಿ ರೋಮ್ನಲ್ಲಿ ಕಿರುಕುಳ ಶುರು ಮಾಡಿದ್ನಲ್ಲ.
ಹೌದು, ಪೇತ್ರ ಪೌಲರ ಮರಣಕ್ಕೂ ಅದೇ ಕಾರಣ ಅಂತಾರಲ್ಲ.
ಹೌದು. ಆಮೇಲೆ ಡೊಮಿಷಿಯನ್ ಚಕ್ರವರ್ತಿ ಕಾಲದಲ್ಲಿ, ಅಂದ್ರೆ ಕ್ರಿಸ್ತಶಕ 81ರಿಂದ 96ರವರೆಗೆ ಇನ್ನೊಂದು ದೊಡ್ಡ ಕಿರುಕುಳ ನಡೀತು. ಈ ಟೈಮ್ನಲ್ಲೇ ಇಗ್ನೇಸಿಯಸ್ ಅಂತಿಯೋಕ್ಯದ ಚರ್ಚ್ನ ಮುಖ್ಯಸ್ಥರಾಗಿದ್ರು.
ಆಗ ಅವ್ರು ಹೇಗ್ ನಿಭಾಯಿಸಿದ್ರು?
ಆಗ ಅವರು ತಮ್ಮ ಪ್ರಾರ್ಥನೆ, ತಪಸ್ಸಿನಿಂದ ತಮ್ಮ ಜನರನ್ನ ರಕ್ಷಿಸಿದ್ರು ಅಂತ ಹೇಳ್ತಾರೆ.
ಹೌದು, ಒಂದ್ ಕಡೆ ಓದಿದ ನೆನಪು, ಡೊಮಿಷಿಯನ್ ಕಿರುಕುಳದ ಟೈಮಲ್ಲಿ 94-96 ಕ್ರೈಸ್ತರೆಲ್ಲ ಹೆದರಿ ಚದುರಿ ಹೋಗೋ ಸ್ಥಿತಿ ಬಂದಿತ್ತಂತೆ. ಆಗ ಇಗ್ನೇಷಿಯಸ್ ನಿಂತು ಧೈರ್ಯ ಹೇಳಿ, ಪ್ರಾಣ ಹೋದ್ರೂ ನಂಬಿಕೆ ಬಿಡೋದು ಬೇಡ ಅಂತ ಹುರಿದುಂಬಿಸಿದ್ರಂತೆ.
ನಿಜ. ಅವರ ನಾಯಕತ್ವ, ಜನರ ಒಗ್ಗಟ್ಟಿನಿಂದ ಸ್ವಲ್ಪ ಕಾಲ ಅಲ್ಲಿ ಕಿರುಕುಳ ಕಡಿಮೆ ಆಗಿ ಶಾಂತಿ ಕೂಡ ಇತ್ತು ಅಂತ ಹೇಳಲಾಗುತ್ತೆ.
ಆದ್ರೆ ಅದು ಹೆಚ್ಚು ಕಾಲ ಉಳೀಲಿಲ್ಲ ಅನ್ಸುತ್ತೆ.
ಇಲ್ಲ, ಟ್ರೇಜನ್ ಚಕ್ರವರ್ತಿ ಬಂದ್ಮೇಲೆ ಕ್ರಿಸ್ತಶಕ 98-117 ಪರಿಸ್ಥಿತಿ ಮತ್ತೆ ಬೆಗಳಾಯ್ತು. ಕಿರುಕುಳ ತೀವ್ರವಾಯ್ತು.
ರೋಮನ್ ದೇವರುಗಳಿಗೆ ಪೂಜೆ ಮಾಡಲ್ಲ ಅಂದವರನ್ನೆಲ್ಲ ಶಿಕ್ಷಿಸ್ತಾ ಇದ್ರು ಅಲ್ವಾ?
ಹೌದು, ಆ ಆಜ್ಞೆಗಳು ಜಾರಿಯಲ್ಲಿದ್ವು. ಇಂಥ ಸಂದರ್ಭದಲ್ಲೂ ಇಗ್ನೇಷಿಯಸ್ ತಮ್ಮ ಸಮುದಾಯವನ್ನ ಒಟ್ಟಾಗಿಡೋಕೆ ಪ್ರಯತ್ನ ಪಡ್ತಾ ಇದ್ರು.
ಅವ್ರು ಹೇಳ್ತಿದ್ದ ಒಂದು ಮಾತು ನನಗೆ ನೆನ್ಪಿದೆ, ಒಬ್ಬ ಕ್ರಿಸ್ತ ತನ್ನಾಗಿ ಮಾತ್ರ ಬದುಕಲ್ಲ, ಅವನು ದೇವರಿಗೆ ಸೇರಿದವನು ಅಂತ.
ಹೌದು, ಇದು ಅವರ ಬೋಧನೆಯ ಒಂದು ಮುಖ್ಯ ಅಂಶ. ವೈಯಕ್ತಿಕ ನಂಬಿಕೆಯ ಜೊತೆಗೆ ಸಮುದಾಯದ ಬದ್ಧತೆಯನ್ನ ಇದು ಜೋಡಿಸುತ್ತೆ.
ಕೊನೆಗೇನಾಯ್ತು? ಅವರನ್ನ ಯಾಕೆ ಬಂಧಿಸಿದ್ರು?
ಆಕ್ಚುಲಿ ಯಾವುದೋ ಒಂದು ಚಕ್ರವರ್ತಿಯ ಆಜ್ಞೆಯನ್ನ ಪಾಲಿಸೋಕೆ ನಿರಾಕರಿಸಿದ್ರೋ ಅಥವಾ ಕ್ರೈಸ್ತ ನಂಬಿಕೆಯನ್ನ ಧೈರ್ಯವಾಗಿ ಸಾರಿದ್ದಕ್ಕೆ ಇರ್ಬೋದು, ಅವ್ರನ್ನ ಅರೆಸ್ಟ್ ಮಾಡಿದ್ರು.
ಓ.
ಸುಮಾರು ಕ್ರಿಸ್ತಶಕ 107ರಲ್ಲಿ ಟ್ರೇಜನ್ ಚಕ್ರವರ್ತಿ ಅಂತ್ಯೋಕ್ಯಕ್ಕೆ ಬಂದಿದ್ದಾಗ ಇಗ್ನೇಷಿಯಸ್ರನ್ನ ಅವನು ಮುಂದೆ ತಂದು ನಿಲ್ಸಿದ್ರು.
ಇಲ್ಲಿ ನಡೆದ ಸಂಭಾಷಣೆ ಇದೆಯಲ್ಲ, ಅದು ಅವರ ಧೈರ್ಯಕ್ಕೆ ದೊಡ್ಡ ಸಾಕ್ಷಿ.
ಹೌದು, ನಿಜಕ್ಕೂ. ವಯಸ್ಸಾಗಿದ್ರೂ ಚಕ್ರವರ್ತಿ ಮುಂದೆ ಸ್ವಲ್ಪನೂ ಭಯ ಇರ್ಲಿಲ್ಲ ಅವರಿಗೆ.
ಚಕ್ರವರ್ತಿ ಪ್ರಶ್ನೆ ಕೇಳಿದಾಗ, ಕ್ಷುದ್ರ ಮನುಷ್ಯ ಅಂತ ನನ್ನನ್ನು ಕರಿಬೇಡ, ಯಾಕಂದ್ರೆ ನನ್ನೊಳಗೆ ದೇವರಿದ್ದಾನೆ ಥಿಯೋಫೊರಸ್ ಅಂತ ಧೈರ್ಯವಾಗಿ ಹೇಳಿದ್ರಂತೆ.
ಅದೇ ಎಂಥ ಆತ್ಮವಿಶ್ವಾಸ ಅಲ್ವಾ? ಈ ಉತ್ತರದಿಂದ ಟ್ರಾಜನ್ಗೆ ಸಿಟ್ಟು ಬಂತು. ತಕ್ಷಣ ಆದೇಶ ಮಾಡ್ದ, ಇವರನ್ನ ಸರಪಳಿ ಹಾಕಿ ರೋಮ್ಗೆ ಕರ್ಕೊಂಡ್ ಹೋಗಿ ಅಲ್ಲಿ ಕೊಲೋಸಿಯಂನಲ್ಲಿ ಕಾಡು ಪ್ರಾಣಿಗಳಿಗೆ ಎಸೆಯಿರಿ ಅಂತ.
ಅಯ್ಯೋ!
ಆ ಶಿಕ್ಷೆಯ ಆದೇಶದಲ್ಲೇ ಬರ್ದಿತ್ತಂತೆ, ತನ್ನೊಳಗೆ ಶಿಲುಬೆಗೇರಿದವನನ್ನು ಹೊತ್ತಿದ್ದೇನೆಂದು ಹೇಳುವ ಇಗ್ನೇಸಿಯಸ್ ಅನ್ನು ರೋಮ್ಗೆ ಕೊಂಡೊಯ್ದು ಜನರ ಸಂತೋಷಕ್ಕಾಗಿ ಮೃಗಗಳಿಗೆ ತಿನ್ನಿಸ್ಬೇಕು ಅಂತ. ಶಿಕ್ಷೆಗೆ ಕಾರಣವೇ ಅವರ ನಂಬಿಕೆ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಆಗ ಅವರಿಗೆ 60 ದಾಟಿತ್ತು ಅಲ್ವಾ? ರೋಮ್ಗೆ ಅಂದ್ರೆ 1500 ಮೈಲ್ಗಿಂತ ಹೆಚ್ಚು ದೂರ.
ಹೌದು, ಸರಪಳಿಗಳಲ್ಲಿ ಬಂಧಿಯಾಗಿ ಸೈನಿಕರ ಕಾವಲಲ್ಲಿ, ಕಾಲ್ನಡಿಗೆ, ಹಡಗು. ಈ ಯಾತನಾಮಯ ಪ್ರಯಾಣವೇ ಅವರ ಕೊನೆಯ ಆದ್ರೆ ತುಂಬಾ ಪ್ರಭಾವಶಾಲಿಯಾದ ಧರ್ಮ ಪ್ರಚಾರದ ವೇದಿಕೆಯಾಗಿ ಬದಲಾಯಿತು.
ಅದು ಹೇಗೆ?
ಅದು ನಿಜಕ್ಕೂ ವಿಶೇಷ. ಅವರು ಹೋಗೋ ದಾರಿಯಲ್ಲಿ ಈಗಿನ ಟರ್ಕಿ, ಗ್ರೀಸ್ ಇದೆಯಲ್ಲ, ಆ ಪ್ರದೇಶಗಳಲ್ಲಿದ್ದ ಕ್ರೈಸ್ತ ಸಮುದಾಯದವರು ಅವ್ರನ್ನ ಭೇಟಿ ಮಾಡೋಕ್ ಬರ್ತಾ ಇದ್ರು, ಆಶೀರ್ವಾದ ತಗೋತಾ ಇದ್ರು.
ಓ.
ದೂರದ ಚರ್ಚ್ಗಳಿಂದ ಪ್ರತಿನಿಧಿಗಳು ಬಂದು ಗೌರವ ಸೂಚಿಸ್ತಾ ಇದ್ರು. ಚರ್ಚ್ ಇತಿಹಾಸಕಾರ ಯುಸೇಬಿಯಸ್ ಹೇಳೋ ಪ್ರಕಾರ ಇಗ್ನೇಷಿಯಸ್ ಈ ಅವಕಾಶವನ್ನ ಬಳಸ್ಕೊಂಡು ಎಲ್ಲೆಲ್ಲಿ ನಿಲ್ತಿದ್ರೋ ಅಲ್ಲೆಲ್ಲ ಕ್ರೈಸ್ತರನ್ನ ಬಲಪಡಿಸ್ತಾ ಇದ್ರು, ಉಪದೇಶ ಮಾಡ್ತಾ ಇದ್ರು.
ಹ್ಮ್.
ಆಗಷ್ಟೇ ಶುರುವಾಗ್ತಿದ್ದ ತಪ್ಪು ಬೋಧನೆಗಳ ಬಗ್ಗೆ ಎಚ್ಚರಿಸ್ತಾ ಇದ್ರು. ಪ್ರೇಷಿತರ ಸಂಪ್ರದಾಯಕ್ಕೆ ನಿಷ್ಠರಾಗಿರಿ ಅಂತ ಹೇಳ್ತಾ ಇದ್ರು.
ಸ್ಮಿರ್ನಾ ನಗರದಲ್ಲಿ ಅವರ ಸ್ನೇಹಿತ ಪಾಲಿಕಾರ್ಪ್ ಬಂದು ಭೇಟಿ ಮಾಡಿದ್ರಂತೆ. ಅವರು ಧರ್ಮಾಧ್ಯಕ್ಷರಾಗಿದ್ರು ಅಲ್ವಾ?
ಹೌದು, ಪಾಲಿಕಾರ್ಪ್ ಇಗ್ನೇಷಿಯಸ್ನ ಹಳೆಯ ಸ್ನೇಹಿತ, ಶಿಷ್ಯ ಕೂಡ. ಆಮೇಲೆ ಅವರು ರಕ್ತಸಾಕ್ಷಿಯಾದ್ರು, ಸಂತ ಪಾಲಿಕಾರ್ಪ್ ಅಂತ ಆಗ್ತಾರೆ. ಅವರು ಬಂದು ತಮ್ಮ ಗುರುವಿನ ಸರಪಳಿಗಳನ್ನ ಗೌರವದಿಂದ ಚುಂಬಿಸಿದ್ರು ಅಂತ ದಾಖಲೆ ಇದೆ. ಅದು ಕೇವಲ ಒಬ್ಬ ಖೈದಿಯ ಪ್ರಯಾಣ ಆಗಿರ್ಲಿಲ್ಲ, ಅದೊಂದು ರೀತಿ ಕ್ರಿಸ್ತನ ಸಾಕ್ಷಿಯ ಮೆರವಣಿಗೆ ತರ ಇತ್ತು.
ಆ ಪ್ರಯಾಣದ ಕಷ್ಟದ ಬಗ್ಗೆ ಅವರೇ ಬರೆದಿದ್ದಾರಲ್ವಾ?
ಅಂದ್ರೆ ಸೈನಿಕರು ಜೊತೆ ಹೋರಾಡ್ತಾ ಇದ್ದೀನಿ, ಅವ್ರಿಗೆ ಒಳ್ಳೇದ್ ಮಾಡಿದ್ರೂ ಕೆಟ್ಟದ್ದೇ ಮಾಡ್ತಾರೆ ಅಂತ.
ಈ ಪ್ರಯಾಣದಲ್ಲೇ ಅವರು ಆ 7 ಪತ್ರಗಳನ್ನು ಬರೆದದ್ದು. ಅವು ಇವತ್ತಿಗೂ ಸಿಗುತ್ತೆ ಅನ್ನೋದೇ ದೊಡ್ಡ ವಿಷಯ.
ಹೌದು, ಅತ್ಯಮೂಲ್ಯ ದಾಖಲೆಗಳು ಅವು. 5 ಪತ್ರಗಳನ್ನ ಏಷ್ಯಾ ಮೈನರ್ನ ಬೇರೆ ಬೇರೆ ಚರ್ಚ್ಗಳಿಗೆ, ಎಫೆಸಸ್, ಮ್ಯಾಗ್ನೀಷಿಯಾ, ಟ್ರಾಲಿಸ್, ಫಿಲಡೆಲ್ಫಿಯಾ, ಸ್ಮಿರ್ನ ಬರ್ದ್ರು.
ಸರಿ.
ಆರನೇದು ರೋಮ್ನ ಚರ್ಚ್ಗೆ, ಏಳನೇದು ಸ್ನೇಹಿತ ಪಾಲಿಕಾರ್ಪ್ಗೆ. ಈ ಪತ್ರಗಳು ಈಗ ಸಂತ ಪೌಲರ ಪತ್ರಗಳ ತರನೇ ಆ ಕಾಲದ ಚರ್ಚಿನ ನಂಬಿಕೆಗಳು, ಸಮಸ್ಯೆಗಳು, ಅದರ ರಚನೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನಮಗೆ ಅದ್ಭುತವಾದ ಮಾಹಿತಿ ಕೊಡುತ್ತೆ.
ಪೋಪ್ ಬೆನೆಡಿಕ್ಟ್ 16 ಕೂಡ ಇವುಗಳನ್ನ ಅಮೂಲ್ಯ ನಿಧಿ ಅಂತ ಕರೆದಿದ್ದಾರೆ. ಅದರಲ್ಲಿ ಪ್ರೇಷಿತರನ್ನು ತಿಳಿದಿದ್ದ ಪೀಳಿಗೆಯ ನಂಬಿಕೆಯ ತಾಜಾತನ ಕಾಣುತ್ತೆ ಅಂದಿದ್ದಾರೆ.
ನಿಜ. ಈ ಪತ್ರಗಳಲ್ಲಿ ಅವರು ಚರ್ಚಿನ ಏಕತೆಯ ಬಗ್ಗೆ ಪದೇ ಪದೇ ಹೇಳ್ತಾರೆ. ಧರ್ಮಾಧ್ಯಕ್ಷರ ನೇತೃತ್ವದಲ್ಲಿ ಒಂದಾಗಿರಿ ಅಂತಾರೆ. ತಪ್ಪು ಬೋಧನೆಗಳ ಬಗ್ಗೆ ಎಚ್ಚರಿಸ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಇಡೀ ಜಗತ್ತಿನ ಚರ್ಚನ್ನು ಸೂಚಿಸೋಕೆ ಕ್ಯಾಥೋಲಿಕ್ ಅಂದ್ರೆ ಸಾರ್ವತ್ರಿಕ, ವಿಶ್ವವ್ಯಾಪಿ ಅನ್ನೋ ಪದವನ್ನ ಬರವಣಿಗೆಯಲ್ಲಿ ಮೊದಲ ಬಾರಿಗೆ ಬಳಸಿದ್ದು ಇಗ್ನೇಷಿಯಸ್ ಅಂತ ನಂಬಲಾಗಿದೆ.
ಏನು?
ಇದು ಚರ್ಚಿನ ವಿಶ್ವವ್ಯಾಪಿ ಸ್ವರೂಪವನ್ನ ತೋರಿಸ್ತೆ.
ಇದು ಒಂದು ದೊಡ್ಡ ಬೆಳವಣಿಗೆ ಆ ಕಾಲಕ್ಕೆ.
ರೋಮ್ನ ಕ್ರೈಸ್ತರಿಗೆ ಬರೆದ ಪತ್ರದಲ್ಲಿ ಒಂದು ಶಾಕಿಂಗ್ ಮನವಿ ಇತ್ತಲ್ವಾ?
ಹೌದು, ತುಂಬಾನೇ ಸ್ಟ್ರಾಂಗ್ ಮನವಿಯದು. ರೋಮ್ನ ಕ್ರೈಸ್ತರು ಸ್ವಲ್ಪ ಪ್ರಭಾವಿಗಳಾಗಿದ್ರು. ಅವರು ಪ್ರಯತ್ನಪಟ್ಟು ತನ್ನನ್ನ ಬಿಡಿಸಬಹುದು ಅಂತ ಇಗ್ನೇಷಿಯಸ್ಗೆ ಅನ್ಸಿತ್ತು.
ಓ, ಹಾಗಾಗಿ.
ಹಾಗಾಗಿ ಅವರು ಪ್ಲೀಸ್ ಹಂಗ್ ಮಾಡ್ಬೇಡಿ ಅಂತ ಕೇಳ್ಕೋತಾರೆ, ನನ್ನ ರಕ್ತಸಾಕ್ಷಿಯಾಗೋ ಅವಕಾಶನ ಕಿತ್ಕೋಬೇಡಿ ಅಂತ ಬೇಡ್ಕೋತಾರೆ. ದೇವರ ಸಲುವಾಗಿ ನಾನು ಖುಷಿಯಿಂದ ಸಾಯ್ತೀನಿ, ನೀವು ಅಡ್ಡ ಬರ್ಬೇಡಿ ಅಂತಾರೆ.
ಅಬ್ಬಾ!
ನನಗೆ ಬೇಕಿಲ್ಲದ ದಯೆ ತೋರಿಸ್ಬೇಡಿ, ಕಾಡು ಮೃಗಗಳ ಆಹಾರ ಆಗೋಕ್ ಬಿಡಿ, ಅವುಗಳ ಮೂಲಕನೇ ನಾನು ದೇವರನ್ನ ಸೇರೋದು ಅಂತ ಬರೀತಾರೆ. ಇದು ಅವರ ನಂಬಿಕೆಯ ತುತ್ತ ತುದಿ ಅಂತ ಹೇಳಬಹುದು.
ನಿಜಕ್ಕೂ ಆಶ್ಚರ್ಯ ಆಗತ್ತೆ ಕೇಳಿದ್ರೆ. ಸಾವನ್ನ ಅವರು ಅಂತ್ಯ ಅಂತ ನೋಡ್ಲೇ ಇಲ್ಲ.
ಖಂಡಿತ ಇಲ್ಲ. ಕ್ರಿಸ್ತನ ಜೊತೆ ಒಂದಾಗೋ ದಾರಿ ಅಂತ ನೋಡಿದ್ರು. ಆ ಫೇಮಸ್ ಲೈನ್ ಇದೆಯಲ್ಲ, ನಾನು ದೇವರ ಗೋಧಿ ಕಾಳು, ಕಾಡು ಪ್ರಾಣಿಗಳ ಹಲ್ಲುಗಳಿಂದ ಅರೆಯಲ್ಪಟ್ಟು ಕ್ರಿಸ್ತನ ಪರಿಶುದ್ಧ ರೊಟ್ಟಿಯಾಗಬೇಕು ಅಂತ.
ಎಂಥ ಉತ್ಕಟ ಬಯಕೆ!
ಹೌದು, ಅವರ ಬಯಕೆಯಂತೇನೆ ಆಯಿತು. ರೋಮ್ನ ಫ್ಲೇವಿಯನ್ ಆಂಫಿಥಿಯೇಟರ್ ಅಥವಾ ಕೊಲೋಸಿಯಂನಲ್ಲಿ ನೆರೆದಿದ್ದ ಜನರ ಮುಂದೆ ಅವರನ್ನ ಎರಡು ಸಿಂಹಗಳಿಗೆ ಎಸೆದ್ರು. ಕ್ಷಣ ಮಾತ್ರದಲ್ಲಿ ಅವರ ದೇಹ ಚಿಂದಿಯಾಯಿತು. ಹೀಗೆ ಇಗ್ನೇಷಿಯಸ್ ಕ್ರಿಸ್ತನಿಗಾಗಿ ಹುತಾತ್ಮರಾದ್ರು. ಅವರ ಜೊತೆಯಿದ್ದ ಶಿಷ್ಯರು ಸಿಂಹಗಳು ಬಿಟ್ಟಿದ್ದ ಕೆಲವು ದೊಡ್ಡ ಮೂಳೆಗಳನ್ನ ಮಾತ್ರ ಜೋಪಾನವಾಗಿ ತಗೊಂಡು ಆಂಟಿಯೋಕಿಯಕ್ಕೆ ತಂದು ಸಮಾಧಿ ಮಾಡಿದ್ರು.
ಇಗ್ನೇಷಿಯಸ್ ಕೇವಲ ಒಬ್ಬ ಧೈರ್ಯಶಾಲಿ ವ್ಯಕ್ತಿಯಲ್ಲ, ಅವರನ್ನ ಅಪೋಸ್ಟಲಿಕ್ ಪಿತಾಮಹರು, ಅಪೋಸ್ಟಲಿಕ್ ಫಾದರ್ಸ್ ಅಂತ ಕರೀತಾರಲ್ಲ, ಆ ಗುಂಪಿಗೆ ಸೇರಿಸಲಾಗಿದೆಯಲ್ಲ.
ಹೌದು, ಅಪೋಸ್ಟಲಿಕ್ ಪಿತಾಮಹರು ಅಂದ್ರೆ ಯೇಸುವಿನ ನೇರ ಶಿಷ್ಯರಾದ ಪ್ರೇಷಿತರನ್ನ ಪರ್ಸ್ನಲ್ ಆಗಿ ತಿಳಿದಿದ್ದವರು ಅಥವಾ ಅವರ ಶಿಷ್ಯರಾಗಿದ್ದವರು ಮತ್ತು ತಮ್ಮ ಬರಹಗಳನ್ನ ನಮಗೆ ಬಿಟ್ಟು ಹೋಗಿರುವ ಆರಂಭಿಕ ಕ್ರೈಸ್ತ ನಾಯಕರು.
ಓ, ಸರಿ.
ಇಗ್ನೇಷಿಯಸ್, ಅವರ ಸ್ನೇಹಿತ ಪಾಲಿಕಾರ್ಪ್ ಮತ್ತು ರೋಮ್ನ ಕ್ಲೆಮೆಂಟ್ ನಾಲ್ಕನೇ ಪೋಪ್ ಇವರೆಲ್ಲ ಆ ಗುಂಪಿನ ಮುಖ್ಯಸ್ಥರು. ಇವರ ಬರವಣಿಗೆಗಳು ಪ್ರೇಷಿತರ ಕಾಲದ ನಂಬಿಕೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಮುಖ್ಯ. ಇಗ್ನೇಷಿಯಸ್ರನ್ನ ಪೂರ್ವ ಮೆಡಿಟೇರೇನಿಯನ್, ಉತ್ತರ ಆಫ್ರಿಕಾದ ಚರ್ಚುಗರ ಪೋಷಕ ಸಂತ ಅಂತಾನೂ ನೋಡ್ತಾರೆ. ಆಮೇಲೆ ಗಂಟಲು ನೋವಿದ್ದವರು ಅವರ ಸಹಾಯ ಕೇಳ್ತಾರೆ ಅನ್ನೋ ಒಂದು ಸಂಪ್ರದಾಯನೂ ಇದೆ.
ಹಾಗಾದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ಸುಮಾರು 2000 ವರ್ಷದ ನಂತರ ಇವತ್ತು ನಮಗೆ ಇಗ್ನೇಸಿಯಸ್ ಕಥೆಯಿಂದ, ಅವರ ಬೋಧನೆಗಳಿಂದ ಏನ್ ಸಿಗುತ್ತೆ? ಇದಕ್ಕೇನಾದರೂ ಇವತ್ತಿಗೂ ಪ್ರಸ್ತುತತೆ ಇದೆಯಾ?
ಖಂಡಿತ ಇದೆ. ಮೊದಲನೇದಾಗಿ ಥಿಯಾಲಜಿಕಲಿ ಅಂದ್ರೆ ದೇವತಾಶಾಸ್ತ್ರೀಯವಾಗಿ ಅವರ ಪತ್ರಗಳು ಯೂಕೆರೆಸ್ಟ್ ಬಗ್ಗೆ ಅಂದ್ರೆ ದಿವ್ಯ ಸತ್ಪ್ರಸಾದ ಅಥವಾ ಪ್ರಭುಭೋಜನದ ಬಗ್ಗೆ ಆರಂಭಿಕ ಚರ್ಚಿನ ನಂಬಿಕೆ ಹೇಗಿತ್ತು ಅನ್ನೋದಕ್ಕೆ ಅತ್ಯಂತ ಸ್ಪಷ್ಟವಾದ ಹಳೆಯ ಸಾಕ್ಷಿಗಳನ್ನ ಕೊಡುತ್ತೆ.
ಉದಾಹರಣೆಗೆ?
ಈಗ ಸ್ಮಿರ್ನಾದವರಿಗೆ ಬರೆದ ಪತ್ರದಲ್ಲಿ ಹೇಳ್ತಾರೆ, ಯೂಕರಿಸ್ಟ್ ಅನ್ನೋದು ನಮ್ಮ ರಕ್ಷಕ ಯೇಸುಕ್ರಿಸ್ತನ ಶರೀರ. ಆ ಶರೀರ ನಮ್ಮ ಪಾಪಗಳಿಗಾಗಿ ಕಷ್ಟಪಟ್ಟಿತ್ತು. ತಂದೆಯು ತನ್ನ ಕರುಣೆಯಿಂದ ಅದನ್ನ ಸಾವಿನಿಂದ ಎಬ್ಸಿದನು ಅಂತ. ಇದು ಕ್ರಿಸ್ತನ ನಿಜವಾದ ಇರುವಿಕೆಯ ನಂಬಿಕೆಗೆ ಒಂದು ಬಲವಾದ ಆಧಾರ.
ಅವರ ಬೋಧನೆ ಅಷ್ಟೇ ಅಲ್ಲ, ಅವರ ಜೀವನನೇ ಒಂದು ದೊಡ್ಡ ಸ್ಫೂರ್ತಿ ಅಲ್ವಾ? ಅವರ ಧೈರ್ಯ, ನಾಯಕತ್ವ, ಕಷ್ಟದಲ್ಲೂ ನಂಬಿಕೆಗೆ ಅಂಟಿಕೊಂಡಿದ್ದು.
ನಿಜ, ಬಂಧನದಲ್ಲಿದ್ದಾಗಲೂ ಸಾವಿಗೆ ಹೋಗ್ತಾ ಇದ್ದಾಗ್ಲೂ ಪತ್ರಗಳ ಮೂಲಕ ತಮ್ಮ ಸಮುದಾಯಗಳನ್ನ ಅವರು ಮುನ್ನಡೆಸಿದ್ದು ಅದ್ಭುತ ಅದು.
ಹೌದು.
ಆಮೇಲೆ ಆ ರಕ್ತಸಾಕ್ಷಿಯಾಗೋ ಉತ್ಕಟ ಬಯಕೆ ಇದೆಯಲ್ಲ, ಭೂಮಿಯ ರಾಜ್ಯಗಳನ್ನೆಲ್ಲ ಆಳೋದಕ್ಕಿಂತ ಕ್ರಿಸ್ತ ಯೇಸುವಿನಲ್ಲಿ ಸಾಯೋದೇ ನನಗೆ ಲಾಭ ಅನ್ನೋ ಮಾತು, ಇದು ಕೇವಲ ತಲೆಲ್ ಒಪ್ಕೊಂಡಿದ್ದಲ್ಲ, ಇದು ಕ್ರಿಸ್ತನ ಮೇಲಿದ್ದ ಆಳವಾದ ವೈಯಕ್ತಿಕ ಪ್ರೀತಿ, ಸಂಪೂರ್ಣ ಸಮರ್ಪಣೆ. ಒಬ್ಬ ವ್ಯಕ್ತಿ ತನ್ನ ನಂಬಿಕೆಗಾಗಿ ಎಷ್ಟು ಮಟ್ಟಿಗೆ ಹೋಗ್ಬೋದು ಅನ್ನೋದರ ಬಗ್ಗೆ ಇದು ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಒಟ್ನಲ್ಲಿ ಇವತ್ತು ನಾವು ಅಂಟಿಯೋಕಿಯಾದ ಸಂತ ಇಗ್ನೇಷಿಯಸ್ ಅನ್ನೋ ಧೈರ್ಯಶಾಲಿ ಧರ್ಮಾಧ್ಯಕ್ಷ, ಪ್ರಭಾವಿ ಲೇಖಕ, ಅಚಲ ನಂಬಿಕೆಯ ರಕ್ತಸಾಕ್ಷಿಯ ಜೀವನದ ಒಂದು ಪರಿಚಯ ಮಾಡ್ಕೊಂಡ್ವಿ.
ಹೌದು, ಅವರ ಬದುಕು, ಬರಹಗಳು ಆರಂಭಿಕ ಚರ್ಚಿನ ಒಂದು ರೋಮಾಂಚಕ ಚಿತ್ರಣ ಕೊಡ್ತವೆ. ಜೊತೆಗೆ ನಂಬಿಕೆ, ಏಕತೆ, ಬದ್ಧತೆ ಅನ್ನೋ ಶಾಶ್ವತ ಮೌಲ್ಯಗಳನ್ನ ನಮ್ಗೆ ನೆನಪಿಸ್ತವೆ.
ಸರಿ, ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕ್ಕೊಂದು ಪ್ರಶ್ನೆ ಇಡೋಣ.
ಓಕೆ. ಈಗ ನೋಡಿ, ಇಗ್ನೇಷಿಯಸ್ ತರದ ವ್ಯಕ್ತಿಗಳು ಸಾವನ್ನ ಒಂದು ಅಂತ್ಯ, ಸೋಲು ಅಂತ ನೋಡ್ಲಿಲ್ಲ. ಬದಲಿಗೆ ಅದನ್ನ ದೇವರನ್ನ ಸೇರೋ ದಾರಿ, ಒಂದು ಗೆಲುವಿನ ಬಾಗಿಲು ಅಂತ ನೋಡಿದ್ರು. ನಾನು ದೇವರ ಗೋದಿ, ಕಾಡು ಮೃಗಗಳು ದೇವರ ಹತ್ರ ನನ್ನ ಕರ್ಕೊಂಡೋಗೋ ದಾರಿ ಅಂತ. ಇವತ್ತಿನ ನಮ್ಮ ಜಗತ್ತಲ್ಲಿ ಯಾವುದೋ ಒಂದು ನಂಬಿಕೆಗಾಗ್ಲಿ, ಒಂದು ಸಿದ್ಧಾಂತಕ್ಕೆಗಾಗ್ಲಿ ಅಥವಾ ಒಬ್ಬ ವ್ಯಕ್ತಿ ಮೇಲಿನ ಪ್ರೀತಿಗಾಗಿ ಇಷ್ಟು ಸಂಪೂರ್ಣವಾದ, ಅಚಲವಾದ ಜೀವವನ್ನೇ ಪಣಕ್ಕಿಡೋ ಥರದ ಬದ್ಧತೆಯನ್ನ ನಾವು ಹೇಗೆ ಅರ್ಥ ಮಾಡ್ಕೋಬೇಕು? ತಮ್ಮ ನಂಬಿಕೆಗಾಗಿ ಪ್ರಾಣ ಕೊಡೋದು ಅಥವಾ ರಕ್ತಸಾಕ್ಷಿ ಆಗೋದು ಅನ್ನೋ ಕಲ್ಪನೆಗೆ ಇವತ್ತಿನ ನಮ್ಮ ಹೆಚ್ಚು ಜಾತ್ಯತೀತ, ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಒತ್ತು ಕೊಡೋ ಸಮಾಜದಲ್ಲಿ ಏನ ಸ್ಥಾನ ಇದೆ? ಇದರ ಬಗ್ಗೆ ಯೋಚಿಸಿ.